Welcome back to the new video. So brother, do subscribe and share the channel, guys. So this week was a massive week. Already thumbnail ನೋಡಿದ ತಕ್ಷಣ ಗೊತ್ತಾಗಿರ್ಬೇಕು. Freaking six ninety pips capture ಮಾಡ್ಕೊಂಡಿದ್ರಿ in the live streams. Okay, ಇದನ್ನ ಕ್ಯಾಪ್ಚರ್ ಮಾಡ್ಕೊಳಕ್ಕೆ you need the guts. Live streams ಅಲ್ಲಿ ಒಂದು ಲೆವೆಲ್ಸ್ ಮಾರ್ಕ್ ಮಾಡಿ, ಆ ಲೆವೆಲ್ಸ್ ಮಾರ್ಕೆಟ್ ಪ್ಲೇ ಆಗ್ತಾ ಇದೆ ಅಂದ್ರೆ ಈ ಸ್ಟ್ರಾಟಜಿಯಲ್ಲಿ ಏನೋ ಇದೆ. Okay, as you can see, I mention ಏನ್ ಮೆನ್ಷನ್ ಮಾಡಿದೀನಿ ಇಲ್ಲಿ, what a freaking week, pure patience, pure discipline, pure dominations in the markets. That is how we captured six ninety pips. Clear, crystal clear. No FOMO, no greed, nothing. Each and every level ಎಷ್ಟು ಕ್ಲಿಯರ್ ಆಗಿ ಪ್ಲೇ ಆಗಿದೆ ಅಂತ ಲೈವ್ ಸ್ಟ್ರೀಮ್ಸ್ ಅಲ್ಲಿ ಎಲ್ಲ ಇದ್ರು ಅವ್ರಿಗೆ ಗೊತ್ತಿರುತ್ತೆ. ಸೊ ನಾನು ಇಲ್ಲಿ ಏನೇನು ನಿಮ್ಗೆ ಇವಾಗ ಲೆವೆಲ್ಸ್, ಸೊ ಈ ಮಂಡೇ ಟು ಫ್ರೈಡೆ ಏನ್ ಟ್ರೇಡ್ಸ್ ಮಾಡಿದ್ರಿ ಎಲ್ಲ ಇನ್ ಡೀಟೇಲ್ ಆಗಿ ವಿಡಿಯೋ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಯಾವುದೇ ವಿಡಿಯೋ ಡೌಟ್ ಲೈಕ್ ಯಾವುದೇ ಲೆವೆಲ್ಸ್ ಏನೇ ಡೌಟ್ ಇದ್ರು ಗೋ ಅಂಡ್ ಲೈವ್ ಸ್ಟ್ರೀಮ್ಸ್ ಚೆಕ್ ಮಾಡಿ. ನಾನು ಲೈವ್ ಸ್ಟ್ರೀಮ್ಸ್ ಅಲ್ಲಿ ಹೇಳಿದೀನಿ ಇಲ್ಲ ಅಂತ, ಲೈವ್ ಸ್ಟ್ರೀಮ್ಸ್ ಅಲ್ಲಿ ನಿಮ್ಗೆ ಏನು ಹೇಳಿದೀನಿ ಬರೀ ಅದನ್ನ ಮಾತ್ರ ನಾನು ಕನ್ಸಿಡರೇಷನ್ಸ್ ತಗೊಂತಾ ಇದೀನಿ from Monday to Friday. Okay, so week almost six ninety pips profits book ಮಾಡ್ಕೊಂಡಿದ್ರಿ. See, just twenty thirty pips fifty pips book ಮಾಡೋಕ್ಕೆ ಒದ್ಲಾಡ್ತಾ ಇದಾರೆ ಜನ. ಲೈವ್ ಸ್ಟ್ರೀಮ್ಸ್ ಅಲ್ಲಿ ನಿಮಗೆ ಫ್ರೀಯಾಗಿ ಸಿಕ್ಸ್ ನೈಂಟಿ ಪಿಪ್ಸ್ ಕ್ಯಾಪ್ಚರ್ ಮಾಡೋ ಅನಾಲಿಸಿಸ್ ಲೆವೆಲ್ಸ್ ಕೊಟ್ಟಿದ್ದೀನಿ. ಸೊ ಇದನ್ನ ನೀವು ಕಲಿ, ಬಟ್ ಇನ್ನೊಂದೇನು ಗೊತ್ತಾ, ನಿಮ್ಗೆ ಸ್ಟ್ರಾಟಜಿ ಗೊತ್ತಿಲ್ಲ ಅಂದ್ರೆ see trading is impossible. I'm telling you. ನೀವು ಕಲಿಬೇಕು ಮಾಡಬೇಕು ಅಂತಂದ್ರೆ ಮಂಡೆಯಿಂದ new batch starting. If you are really interested in changing your career, ನಿಮ್ ಟ್ರೇಡಿಂಗ್ ಕೆರಿಯರ್ ಚೇಂಜ್ ಮಾಡ್ಕೊಬೇಕು ಅಂತ ಏನಾದ್ರೂ ಒಂದು ಪರ್ಸೆಂಟ್ ಇದ್ರು just try this strategy once. This is a life saving strategy, because ಇಲ್ಲಿ ನಾನು ಯಾವುದೇ ತರ ಕ್ಯಾಂಡಲ್ ಸ್ಟಿಕ್ಸ್ ಯೂಸ್ ಮಾಡಲ್ಲ, no chart patterns, no E M A, no R S I, nothing. Pure price action, simple price action use ಮಾಡ್ತಾ ಇರೋದು. So yes, if you are interested, yes, enroll for the class. ಇದು ಎನ್ರೋಲ್ಮೆಂಟ್ ಲಿಂಕ್ಸ್ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಇರುತ್ತೆ. Okay, so let start. So ಇಲ್ಲಿ ನಿಮಗೆ ಗೋಲ್ಡ್ ಇಂದಾನೆ ಹೋಗೋಣ. ಸೊ ಇದೆಲ್ಲ ನಾನು ಲೈವ್ ಸ್ಟ್ರೀಮ್ಸ್ ಅಲ್ಲಿ ಎಲ್ಲೆಲ್ಲಿ ತಗೊಂಡಿದ್ರೆ ಅದೇ ಲೆವೆಲ್ಸ್ ಮೇಲೆ let us discuss. So gold ಅಲ್ಲಿ ಆಲ್ಮೋಸ್ಟ್ ನಾವು ತ್ರೀ ಟ್ರೇಡ್ಸ್ ತಗೊಂಡ್ರಿ ವೀಕ್ ಅಲ್ಲಿ. ಓಕೆ, ಸೊ ನೋಡಿ ಐದು ದಿವಸ ಇದೆ, ನಾವು ಮೂರೇ ಟ್ರೇಡ್, ಯೂಶಲಿ ಮಂಡೇ ಟ್ರೇಡ್ ಮಾಡಲ್ಲ. ಐದಲ್ಲಿ ಮೂರು ಟ್ರೇಡ್, ಲೈಕ್ ಐದು ದಿವಸದಲ್ಲಿ ಮೂರು ಟ್ರೇಡ್ ತಗೊಂಡಿದ್ದೀರಿ ಗೋಲ್ಡ್ ಅಲ್ಲಿ. ಅದು ಹೇಳ್ತೀನಿ ಯಾವಾಗ ಯಾವಾಗ ಅಂತ. ಸಿ, ಮಂಡೇ ನಮ್ಗೆ ಯಾವುದೇ ಎಂಟ್ರಿ ಸಿಕ್ಕಿಲ್ಲ. So this was the Tuesday entry. ಇಲ್ಲಿ ಅಂತ ಸೆಲ್ ಮಾಡಿದ್ವಿ because market view ಬಂದು ಓವರ್ ಆಲ್ ಬೇರಿಶ್ ಇತ್ತು. ಮಾರ್ಕೆಟ್ ಫೈವ್ ಮಿನಿಟ್ಸ್ ಆಗಿರ್ಬೋದು, ಫಿಫ್ಟೀನ್ ಮಿನಿಟ್ಸ್ ಆಗಿರ್ಬೋದು, ಒನ್ ಅವರ್ ಅಲ್ಲಿ ಮಾರ್ಕೆಟ್ ವ್ಯೂ ಬೇರಿಶ್ ಇತ್ತು. ಸೊ ಟ್ರೆಂಡ್ ಹೆಂಗಿರುತ್ತೆ ನಾವು ಟ್ರೆಂಡ್ ಜೊತೆ ಹೋಗ್ಬೇಕು, never go against the trend. So same logic ಮೇಲೆ we took a trade here. So simple, ಇಲ್ಲಿ ಅಂತಕ್ಕೆ ಟ್ಯಾಪ್ ಆಗಿದ ತಕ್ಷಣ ಎಂಟರ್ ಆಗಿದ್ದೀರಿ. This is a like ಏನದು major zone, major buying zone, ಒಂದು ಎ ಪ್ಲಸ್ ಸೆಟಪ್ ಅಂತಾರಲ್ಲ ಆ ಥರ ಒಂದು major buy sorry selling zone ಇದೆ. ಸೊ ಸೆಲ್ಲಿಂಗ್ ಝೋನ್ ಟ್ಯಾಪ್ ಆಗಿದ ತಕ್ಷಣ ಈಸಿ ಹಂಡ್ರೆಡ್ ಪಿಪ್ಸ್. ಮಾರ್ಕೆಟ್ ಬಿದ್ದಿದೆ two hundred pips, but see my target was hundred pips, ಅದು ಅಚೀವ್ ಆಯ್ತಾ. ಅದಾದ್ಮೇಲೆ ಇದೊಂದು ಟ್ರೇಡ್ ಇತ್ತು, ಇದು ನ್ಯೂಯಾರ್ಕ್ ಸೆಷನ್ಸ್ ಅಲ್ಲಿ ತಗೊಂಡ್ರಿ, ಬಟ್ ಟ್ರೇಡ್ ರಿಸ್ಕ್ ಫ್ರೀ ಅಲ್ಲಿ ಕ್ಲೋಸ್ ಆಯ್ತು. ತರ್ಟಿ ಪಿಪ್ಸ್ ಬ್ರೇಕ್ ಇವನ್ ಅಲ್ಲಿ ಕ್ಲೋಸ್ ಆಯ್ತು, ಅಂದ್ರೆ ನೋ ಲಾಸ್ ನೋ ಪ್ರಾಫಿಟ್ ಅಲ್ಲಿ ಕ್ಲೋಸ್ ಮಾಡ್ಕೊಂಡಿದ್ರಿ ಈ ಟ್ರೇಡ್. ಓಕೆ, ಸೊ ನೆಕ್ಸ್ಟ್ ಇದಾದ್ಮೇಲೆ ನೆಕ್ಸ್ಟ್ ಯಾವ ಟ್ರೇಡ್ ತಗೊಂಡ್ರಿ? ಎಸ್, ಗೋಲ್ಡ್ ಅಲ್ಲಿ ಇದೊಂದು ಲೆವೆಲ್ಸ್ ವೆಯ್ಟ್ ಮಾಡಿದ್ರಿ, ಬಟ್ ಇದು ಮೇಜರ್ ಝೋನ್ ಇರಲಿಲ್ಲ. ಏನಿದೆ ಇದು ಮೇಜರ್ ಝೋನ್ ಇರಲಿಲ್ಲ, ಅದಕ್ಕೆ ಡೈರೆಕ್ಟ್ ಆಗಿ ಎಂಟರ್ ಹಾಕಾಗಿಲ್ಲ. ಬಟ್ ಇಲ್ಲಿಂದ ಕೂಡ ಮಾರ್ಕೆಟ್ ಒಂದು ಒನ್ ಸೆವೆಂಟಿ ಪಿಪ್ಸ್ ಮೂವ್ಮೆಂಟ್ ಆಗಿದೆ. This was not a major zone, ಅದಕ್ಕೆ ಇಲ್ಲಿ ಎಂಟರ್ ಆಗಿಲ್ಲ ಡೈರೆಕ್ಟ್ ಆಗಿ. But yes, as per levels market respected that level.
ಅದಾದ್ಮೇಲೆ see this was the massive trade guys. ಹೇಳ್ತೀನಿ ಗೋಲ್ಡ್ ಅಲ್ಲಿ ವಾವ್ ಎಂತ ಟ್ರೇಡ್ ಇದು, ಎಷ್ಟು ಪೇಷನ್ಸ್ ಟೆಸ್ಟ್ ಮಾಡ್ತು ಗೋಲ್ಡ್ ಅವತ್ತು, ಎಷ್ಟು ಫೋಮೋ ಕಂಟ್ರೋಲ್ ಮಾಡಿಸ್ತಾ ನಮಗೆ. I am telling you are like freaking good trade gold ಅಲ್ಲಿ. ಎಷ್ಟೋ ದಿವಸ ಆದ್ಮೇಲೆ ಈ ಟ್ರೇಡ್ ಸಿಕ್ತು ನನಗೆ, ಲೈಕ್ ಈ ತರ ಮಾರ್ಕೆಟ್ ಮೂವ್ಮೆಂಟ್, because ಈ ಲೆವೆಲ್ಸ್ ಅಷ್ಟು ಕನ್ಫರ್ಮ್ಡ್ ಆಗಿದ್ದೆ ನಾನು. ಏನ್ ಈ ಲೆವೆಲ್ ಕಾಣಿಸ್ತಾ ಇತ್ತಲ್ಲ, because I super confirm, because five minutes ಅಲ್ಲಿ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಇದು ಆಲ್ರೆಡಿ ಲೋವರ್ ಟೈಮ್ ಫ್ರೇಮ್ಸ್ ಅಲ್ಲಿ ಮಾರ್ಕೆಟ್ ಸ್ಟ್ರಕ್ಚರ್ ಶಿಫ್ಟ್ ಆಗ್ಬಿಟ್ಟಿತ್ತು ಬುಲ್ಲಿಶ್ಗೆ. ಆ ಬುಲ್ಲಿಶ್ ಅಲ್ಲಿ ನನ್ಗೆ ಏನಂತ ಹೇಳಿದ್ದೆ ನಿಮ್ಗೆ, go and check the live streams, ಈ ಲೈವ್ ಅಲ್ಲೇ ತಗೊಂಡಿದ್ರಿ ಇದು ಫುಲ್. ಏನ್ ಹೇಳಿದೆ, ಮಾರ್ಕೆಟ್ ಇಲ್ಲಿದ್ದಾಗೆ ನಾವು ಈ ಝೋನ್ಸ್ ನ ಮಾರ್ಕ್ ಮಾಡ್ಕೊಂಡ್ರಿ. ಅಂಡ್ ಟೆಲಿಗ್ರಾಮ್ ಚಾನಲ್ ಕೂಡ ನಿಮ್ಗೆ ಮುಂಚೆನೆ ಅಪ್ಡೇಟ್ ಮಾಡಿದ್ದೆ ನಾನು. ಸೊ ಮಾರ್ಕೆಟ್ ಇಲ್ಲಿ ಬಂದಾಗ ಇಲ್ಲಿ ಬೈಯಿಂಗ್ ಮಾಡಬೇಕು ಒಂದು ಗ್ರೀನ್ ಕ್ಯಾಂಡಲ್ ಅಲ್ಲಿ ಅಂತ. ಬಟ್ ಇಲ್ಲಿ ಏನಾಯ್ತು, ಮಾರ್ಕೆಟ್ ಯಾವಾಗ ಈ ಫಾರ್ಮೇಶನ್ಸ್ ಆಯ್ತು, ನಾನು ಕ್ಲಿಯರ್ ಆಗಿ ಹೇಳ್ದೆ ಇಲ್ಲಿ ಮಾರ್ಕೆಟ್ ಲಿಕ್ವಿಡಿಟಿ ಸ್ವೀಪ್ ಆಗಿ ಒಂದು ಗ್ರೀನ್ ಕ್ಯಾಂಡಲ್ ಆದ್ರೆ ಎಂಟರ್ ಆಗೋಣ ಅಂತ. ಸೇಮ್ ಆಯ್ತು, we entered here with twenty to thirty pips of risk, risk free ಆಯ್ತು. ಬಟ್ ಅದಾದ್ಮೇಲೆ ಸಿ ಮಾರ್ಕೆಟ್ ಒಂದು ಸೆವೆಂಟಿ ಪಿಪ್ಸ್ ಮೂವ್ಮೆಂಟ್ ಆಗ್ಬಿಟ್ಟು ಬಂದಿಲ್ ಬಿದ್ದಿ ಎಷ್ಟು ಕನ್ಸಾಲ್ಟೇಷನ್ಸ್ ಆಯ್ತು, ಎಷ್ಟು ಕನ್ಸಾಲ್ಟೇಷನ್ಸ್ ಆಯ್ತು ಅಂದ್ರೆ ಪೇಷನ್ಸ್ ಲೆವೆಲ್ ಎಕ್ಸ್ಟ್ರೀಮ್ ಆಗಿ ಟೆಸ್ಟ್ ಮಾಡ್ತು ಗೋಲ್ಡ್ ಅವತ್ತು. ಬಟ್ ಅಷ್ಟು ಪೇಷನ್ಸ್ ಡಿಸಿಪ್ಲಿನ್ ಎಂತಕ್ಕೆ ಇಂಪಾರ್ಟೆಂಟ್ ಅಂತೀನಿ ಅಂದ್ರೆ ಇದಕ್ಕೆ always trade your plan, not your emotions. ನಿಮ್ದು ಪ್ಲಾನ್, ನಿಮ್ದು ಟ್ರೇಡ್ ಸೆಟಪ್ಸ್ ಕರೆಕ್ಟ್ ಆಗಿತ್ತು ಅಂದ್ರೆ never shift your thing to emotion side. Just ಕುತ್ಕೊಳ್ಳಿ. ಅವತ್ತು ಹಿಂಗೆ ಕುತ್ಕೊಂಡಿದ್ಕೆ ಈ ಮೂವ್ ಕ್ಯಾಪ್ಚರ್ ಮಾಡ್ಕೊಂಡಿದ್ದು this freaking rally. So ಇಲ್ಲೊಂದು ಟೂ ಫಾರ್ಟಿ ಪಿಪ್ಸ್ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ in the live streams. So this was the massive trade this week. Okay, so gold ಅಲ್ಲಿ ಇಷ್ಟೇ ಮೂರೇ ಟ್ರೇಡ್ ತಗೊಂಡಿದ್ದು. ಅದಾದ್ಮೇಲೆ ನೋಡೋಕೆ ಹೋದ್ರೆ ಬಿಟ್ ಕಾಯಿನ್. ಸೊ ಬಿಟ್ ಕಾಯಿನ್ ಅಲ್ಲೂ ಕೂಡ ಮೂರೇ ಟ್ರೇಡ್ ತಗೊಂಡಿದ್ದು ಅನ್ಕೊಂತೀನಿ. ಎಸ್, ಬಿಟ್ ಕಾಯಿನ್ ಅಲ್ಲಿ ಕೂಡ ಮೂರು ಟ್ರೇಡ್ ತಗೊಂಡ್ರಿ. ಎಸ್, ಸೊ ಬಿಟ್ ಕಾಯಿನ್ ಅಲ್ಲಿ see this was the buying zone, correct? This was the buying zone, clear ಆಗಿ ಮೆನ್ಷನ್ ಮಾಡಿದ್ದೆ. ಸಿ ಇದು ಬೈಯಿಂಗ್ ಝೋನ್ ಅಂತ. ಫಸ್ಟ್ ಬಯಾಸ್ ಬಂದು ನಂದು ಸೆಲ್ಲಿಂಗ್ ಇತ್ತು, ಇಲ್ಲಿ ಸೆಲ್ ಮಾಡಬೇಕು ಅಂತ. ಬಟ್ ಮಾರ್ಕೆಟ್ ಯಾವ್ದೋ ಲೈಕ್ ಯಾವ್ದೋ ಕನ್ಫರ್ಮೇಷನ್ಸ್ ಕೊಟ್ಟಿಲ್ಲ ನನಗೆ. ಅದಾದ್ಮೇಲೆ ಯಾವಾಗ ಮಾರ್ಕೆಟ್ ಇದ್ರ ಮೇಲ್ಗಡೆ ಸಸ್ಟೈನ್ ಆಯ್ತು, we got a confirmation that we are going to buy side ಅಂತ. ಸಿಂಪಲ್, ಇಲ್ಲೊಂದು ಲೆವೆಲ್ ಇತ್ತು, ಇಲ್ಲಿ ಗ್ರೀನ್ ಕ್ಯಾಂಡಲ್ ಫಾರ್ಮೇಷನ್ಸ್ ಆಯ್ತು, enter hundred pips is done. But target ಇದ್ದಿದ್ದು ಒನ್ ಫಿಫ್ಟಿ ಇಲ್ಲಿ ಗಂಟೆ ಇತ್ತು, ಆಲ್ಮೋಸ್ಟ್ ಒನ್ ಫಿಫ್ಟಿ ಪಿಪ್ಸ್ ಇತ್ತು. ಬಟ್ ನಾನು ಇಲ್ಲಿಗೆ ಬುಕ್ ಮಾಡಿಸ್ಬಿಟ್ಟೆ. ಸೊ ಅದಕ್ಕೆ ಇದನ್ನ ಕನ್ಸಿಡರೇಷನ್ಸ್ ತಗೊಂತಾ ಇದ್ದೀನಿ. ಬಟ್ ಅದಾದ್ಮೇಲೆ ಇದು ಕೂಡ ಸೆಲ್ಲಿಂಗ್ ಝೋನ್ ಇತ್ತು, ಇದು ನಾನು ಲೈವ್ ಸ್ಟ್ರೀಮ್ಸ್ ಅಲ್ಲಿ ಮಾರ್ಕ್ ಮಾಡಿದ್ದೆ, ಇಲ್ಲಿಂದ ಕೂಡ ಮಾರ್ಕೆಟ್ ಅಲ್ಲಿ ಸೆಲ್ಲಿಂಗ್ ಬಂದಿದೆ. ಬಟ್ ಇದನ್ನ ಎಂತ ಕನ್ಸಿಡರೇಷನ್ ತಗೊಂಡಿಲ್ಲ ಅಂತಂದ್ರೆ ಆಲ್ರೆಡಿ ನಾನು ನಾನೇ ಟ್ರೇಡ್ ತಗೊಂಡಿಲ್ಲ ಇಲ್ಲಿ. So that is the reason, because already two trades ಆಗ್ಬಿಟ್ಟಿತ್ತು, ಟೂ ಟು ತ್ರೀ ಟ್ರೇಡ್ ಆಗ್ಬಿಟ್ಟಿತ್ತು ಅವತ್ತು Tuesday. So that is the reason we avoided this, simple. So next ನೋಡೋದಾದ್ರೆ ಬಿಟ್ ಕಾಯಿನ್ ಅಲ್ಲಿ, ಓಕೆ, ಬಿಟ್ ಕಾಯಿನ್ ಅಲ್ಲಿ ನೋಡಿ market was super bullish, lower time frames ಅಲ್ಲಿ ಫುಲ್ ಬುಲ್ಲಿಶ್ ಆಗ್ತಾ ಇತ್ತು. ಅಂಡ್ ಇದೊಂದು ಬೈಯಿಂಗ್ ಝೋನ್ಸ್ ಅಲ್ಲಿ ಯಾವುದು ಈ ಝೋನ್ಸ್ ಅಲ್ಲಿ ಒಂದು ಬೈಯಿಂಗ್ ಪ್ಲಾನ್ ಮಾಡಿದ್ರೆ ಒಂದು ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆದ್ಮೇಲೆ ಲೈಕ್ ಈ ಕನ್ಫರ್ಮೇಷನ್ ಈ ಕನ್ಫರ್ಮೇಷನ್ಸ್ ನೋಡಿ ಒಂದು ಸಾಲಿಡ್ ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಯ್ತು. We entered here. Enter ಆಗಿದ ತಕ್ಷಣ ಮೂರು ಸ್ಟ್ರೈಟ್ ಅವೇ ಕ್ಯಾಂಡಲ್ ನಮ್ದು S L thirty pips loss book ಆಯ್ತು. ಇದು ನೀವೇನ್ ಅರ್ಥ ಅಬ್ಸರ್ವ್ ಮಾಡ್ಬೇಕಾಗಿರೋದು ಅಂತಂದ್ರೆ, ಸಿ ಪ್ರಾಫಿಟ್ ಆಗ್ಬೇಕಾದ್ರೆ we are making hundred two hundred three hundred pips capture ಮಾಡ್ಕೊಂತ ಇದೀರಿ. ಬಟ್ ಲಾಸ್ ಆಗ್ಬೇಕಾದ್ರೆ max to max thirty pips, single trade ಅಲ್ಲಿ ತರ್ಟಿ ಪಿಪ್ಸ್ ಇಂದ ಜಾಸ್ತಿ ಲಾಸ್ ಆಗಲ್ಲ. So this is my motive, that is why this strategy is too profitable.
ಅದಾದ್ಮೇಲೆ ಇಲ್ಲಿ ಎಸ್ ಎಲ್ ಇಟ್ಟಾಯ್ತು, ಡನ್. ಅದಾದ್ಮೇಲೆ ಈ ಬೈಯಿಂಗ್ ಝೋನ್ ಬೈಯಿಂಗ್ ಪ್ಲಾನ್ ಮಾಡೋಣ ಅನ್ಕೊಂಡ್ರಿ, ಬಟ್ ಇಲ್ಲಿ ಯಾವ್ದು ಕನ್ಫರ್ಮೇಷನ್ಸ್ ಕೊಟ್ಟಿಲ್ಲ, ಸ್ಟ್ರೈಟ್ ಆಗಿ ಮಾರ್ಕೆಟ್ ಸ್ವೀಪ್ ಆಯ್ತು. ಸೊ ಫಾಲ್ ಆಯ್ತು, ಬ್ರೇಕ್ ಆಯ್ತು ಸ್ಟ್ರಕ್ಚರ್. ಸೊ ಇಲ್ಲಿ ಬಿಟ್ಬಿಟ್ರಿ ಬೈಯಿಂಗ್. Then completely ನಂದು ವ್ಯೂ ಬೇರಿಶ್ ಸೈಡ್ ಆಯ್ತು. ಅಂಡ್ ಇದನ್ನ ಮೆನ್ಷನ್ ಮಾಡಿದೆ, don't miss this level. ಈ ಲೆವೆಲ್ ಇಲ್ಲ ಈ ಲೆವೆಲ್ ಮಾರ್ಕೆಟ್ ಹ್ಯೂಜ್ ರೆಸ್ಪೆಕ್ಟ್ ಮಾಡುತ್ತೆ, ಹ್ಯೂಜ್ ಸೆಲ್ಲಿಂಗ್ ಬರುತ್ತೆ ಈ ಝೋನ್ಸ್ ಇಂದ ಅಂತ. As I said, market huge selling ಬಂದಿದೆ. If you see, you will be shocked the way market respected my zones. ಅಂದ್ರೆ ಸಿ ಸಿ ಎಷ್ಟು ಬಿದ್ದಿದೆ, ಆಲ್ಮೋಸ್ಟ್ ಫೋರ್ಟೀನ್ ತೌಸಂಡ್ ಡಾಲರ್ಸ್ ಬಿದ್ದಿರೋದು ಮಾರ್ಕೆಟ್ ಈ ಈ ಪರ್ಟಿಕ್ಯುಲರ್ ಝೋನ್ ಇಂದ. ಬಟ್ ಈ ಪರ್ಟಿಕ್ಯುಲರ್ ಝೋನ್ ಒಂದು almost fourteen thousand dollars fall ಆಗಿದೆ. ಬಟ್ ನಾವ್ ಏನ್ ಇಲ್ಲಿ ಸೆವೆಂಟಿ ಪಿಪ್ಸ್ ನ ಮಾತ್ರ ಕನ್ಸಿಡರೇಷನ್ಸ್ ಮಾಡ್ತಾ ಇದೀವಿ ಅಂತಂದ್ರೆ simple. See, entered here twenty ಪಿಪ್ಸ್ಗೆ risk free ಮಾಡಿದ್ರೆ that was a mistake. Twenty ಪಿಪ್ಸ್ಗೆ risk free ಮಾಡ್ಕೊಂಡ್ಬಿಟ್ರಿ. So ಇಲ್ಲಿರೋ ತರ್ಟಿ ಪಿಪ್ಸ್ ಎಸ್ ಎಲ್ ಇದ್ರ ಮೇಲೆ ಇತ್ತು ತರ್ಟಿ ಪಿಪ್ಸ್ ಎಸ್ ಎಲ್, ಅದನ್ನ ಕೆಳಗಡೆ ಶಿಫ್ಟ್ ಆಯ್ತು. ಸೊ ಮಾರ್ಕೆಟ್ ಸೆವೆಂಟಿ ಪಿಪ್ಸ್ ಆಯ್ತು. ಇಲ್ಲಿ ಎಲ್ಲರಿಗೂ ಸೇಫ್ ಟ್ರೇಡರ್ಸ್ಗೆ ತಿರ್ಗಾ ತಿರ್ಗಾ ಮಾರ್ಕೆಟ್ ಇಲ್ಲಿ ಬಂದಾಗ ಬುಕ್ ಮಾಡ್ಕೊಳಕ್ ಹೇಳಿದೆ, ಎಲ್ಲರೂ ಬುಕ್ ಮಾಡ್ಕೊಂಡ್ರು. Rest were holding. But ಅದಾದ್ಮೇಲೆ ಸಿ ಏನ್ ಏನ್ ಥಿಂಕಿಂಗ್ ಆಯ್ತು ಅಂದ್ರೆ, see there was N F P news. Okay, there was N F P news. So N F P news ಏನಾಯ್ತು, ಮಾರ್ಕೆಟ್ ಸ್ಪೈಕ್ ಸ್ಪೈಕ್ ಬಂದು ಫಾಲ್ ಆಗಿದೆ. ಸಿಂಪಲ್. ನಮ್ದು ಏನೋ ಎಸ್ ಎಲ್ ತರ್ಟಿ ಪಿಪ್ಸ್ ಇದ್ರೆ this one sixty pips ಇಲ್ಲಿಗೆ ಬುಕ್ ಮಾಡಬೇಕಿತ್ತು ನಾವು, ಇಲ್ಲಿ ಇಲ್ಲಿ sorry okay one sixty pips book ಮಾಡ್ಕೊಬೇಕಿತ್ತು. So my target was almost one sixty pips. As I said, my target is achieved in Bitcoin. So ನೋಡೋಣ. ಸೊ ಇದು ಬಂದು ಬಿಟ್ ಕಾಯಿನ್, ನೆಕ್ಸ್ಟ್ ಬಂದು G B P. So almost video lengthy ಆಗಿಬಿಟ್ಟಿದೆ. ಎಸ್, ಇನ್ ಡೀಟೇಲ್ ಆಗಿ ಹೇಳಬೇಕು ಅಂತಂದ್ರೆ this is I can. So ಇದು ಕೂಡ ಹೇಳಿದ್ದೆ ನಿನ್ನೆ, like Friday Thursday, this is the selling zone ಅಂತ ಯೂರೋ ಎಸ್ ಟಿ ಅಲ್ಲಿ ಇಷ್ಟು ಜನ ತಗೊಂಡು ಬಿಟ್ಟಿಲ್ಲ, but I have not taken, I not take it the considerations. So ಇದು ಅಷ್ಟೇ, ಇಲ್ಲಿ buying zone, this was the buying zone. ಇಲ್ಲಿ ಬೈ ಮಾಡಿ ಟ್ವೆಂಟಿ ಪಿಪ್ಸ್ಗೆ ಟ್ರೇಡ್ ರಿಸ್ಕ್ ಫ್ರೀ ಆಗಿದೆ. ಇದು ಬ್ರೇಕ್ ಇವನ್ ಟ್ರೇಡ್ ಕ್ಲೋಸ್ ಆಗಿದೆ, ಅಂದ್ರೆ no loss no profit close ಆಗಿದೆ. Next comes U S D J P Y. So ಇದೆಲ್ಲ ನಿಮಗೆ ಮಂಡೇ, ನಾನು ಕರೆನ್ಸಿ ಪೇರ್ಸ್ ಎಲ್ಲ ಮಂಡೇ, ಯೂಶಲಿ ಮಂಡೇ ಅನಾಲಿಸಿಸ್ ಮಾಡ್ಬಿಡ್ತೀನಿ currency pairs. So currency pairs Monday ಈ zone tapped, so thirty pips risk ಇಲ್ಲಿಂದ. ಅದಾದ್ಮೇಲೆ ಸಿ ಒನ್ ಫಿಫ್ಟಿ ಪಿಪ್ಸ್ಗೆ ನಾನು ಬುಕ್ ಮಾಡಕ್ಕೆ ಹೇಳಿದೆ, ಎಲ್ಲರಿಗೂ ಇಲ್ಲೇ ಕ್ಲೋಸ್ ಮಾಡಕ್ಕೆ ಹೇಳಿದೆ, ಎವ್ರಿ ಒನ್ ಕ್ಲೋಸ್ ಇಯರ್ ಅಂತ ಒನ್ ಫಿಫ್ಟಿ ಪಿಪ್ಸ್ಗೆ ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟ್ ಮಾಡಿದೆ. ಸೊ ಎಲ್ಲ ಕ್ಲೋಸ್ ಮಾಡ್ಕೊಂಡು ಮಾರ್ಕೆಟ್ ಇನ್ನ ಮೇಲೆ ಹೋಯ್ತು. But so this was my target, this is done and one fifty pips ಇಲ್ಲಿ ಮಾಡ್ಕೊಂಡ್ರಿ. ನೆಕ್ಸ್ಟ್ ಇದಾದ್ಮೇಲೆ ಇದೊಂದು, ಸೊ ಇದೊಂದು ಲೆವೆಲ್ ಕೊಟ್ಟಿದ್ದೆ, ಇದೊಂದು ಸೆಲ್ಲಿಂಗ್ ಝೋನ್ ಅಂತ ಕೊಟ್ಟಿದ್ದೆ, ಟ್ಯಾಪ್ ಆಗಿದೆ ಇಲ್ಲ, ಈ ಸೆಲ್ಲಿಂಗ್ ಝೋನ್ ಅಂತ ಕೊಟ್ಟಿದ್ದೆ. ಟ್ರೇಡ್ ಇಲ್ಲಿಂದ ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ತರ್ಟಿ ಪಿಪ್ಸ್ ಆಗಿದೆ, ರಿಸ್ಕ್ ಫ್ರೀ ಆಗಿ ಬ್ರೇಕ್ ಇವನ್ ಕ್ಲೋಸ್ ಆಗಿ ಮಾರ್ಕೆಟ್ ವೆಂಟ್ ಅಪ್. ಸೊ ಅದಾದ್ಮೇಲೆ next last trade was A D U S D L. So A D U S D L clear ಆಗಿ ಮೆನ್ಷನ್ ಮಾಡಿದೆ, this is a selling zone, you can sell here ಅಂತ. So as I said here levels levels tap, as I said here levels tap ಆಯಿತು. ಅಂಡ್ ಇಲ್ಲೇ ಸಿಕ್ಸ್ಟಿ ಪಿಪ್ಸ್ಗೆ ಬುಕ್ ಮಾಡ್ಕೊಳಕ್ಕೆ ಹೇಳಿದೆ, ಲಾಸ್ಟ್ ಟಾರ್ಗೆಟ್ ಅಲ್ಲಿ ಏಯ್ಟಿ ಪಿಪ್ಸ್ ಅಂತ, almost eighty pips is achieved, but sixty pips ನ ಕನ್ಸಿಡರೇಷನ್ಸ್ ತಗೊಂಡಿದೆ. ಸೊ ಓವರ್ ಆಲ್ ನೋಡೋಕೆ ಹೋದ್ರೆ ಸಿಕ್ಸ್ ನೈಂಟಿ ಪಿಪ್ಸ್ ಈ week blasted like anything. Only one S L overall week, overall week full ತಗೊಂಡೋದು ಒಂದೇ S L, remaining everything is profit. So ಇದನ್ನ ಮಾಸ್ಟರ್ ಮಾಡಬೇಕು ಅಂತಂದ್ರೆ you need to learn this strategy, no candle sticks, nothing. Okay, video ತುಂಬಾ ಲೆಂತಿ ಆಯ್ತು, ಸಾಕು ಆಯ್ತು. Guess this was informative video. Video ಇಷ್ಟ ಆಯ್ತು ಅಂತಂದ್ರೆ please like and do a comment. ಸಿಗೋಣ ಮಂಡೇನಲ್ಲಿ ನನ್ನ session. Till then take care, bye guys, thank you.